ಮಿಷಿನ್ ಇದ್ರೆ ಸಾಕು ಸರ್, ನಿಮ್ಗೆ ದುಡಿಯೋ ಗಂಡಸು ಮನೇಲೇ ಇದ್ರೆ ಅಂತ ತಿಳ್ಕೊಬಹುದು. ನೀವು ಬೇಕಾದ್ರೂ ಮಾಡ್ಬೋದು ಸರ್. ಇದಕ್ಕೇನು ಎಜುಕೇಶನ್ ಬೇಕು ಅಂತ ಏನಿಲ್ಲ ಸರ್. ಮನೇಲೇ ಕುತ್ಕೊಂಡು ದಿನಕ್ಕೆ 5ರಿಂದ 6 ಸಾವಿರ ರೂಪಾಯಿ ಸಂಪಾದನೆ ಮಾಡ್ಕೋಬಹುದು ಸರ್.
ಸಿಬಿಲ್ ಸ್ಕೋರ್ Zero ಆಗಿರ್ಲಿ, ನಾವು ನಮ್ಮ ಕಡೆ ವಿತ್ ಇನ್ 5 ಮಿನಿಟ್ಸ್ ಲೋನ್ ಮಾಡಿ ಕೊಡ್ತೀವಿ.
ಓಕೆ, ಮಷಿನ್ ಮೇಲೆ.
ಮಿಷಿನ್ ಮೇಲೆ. ನಾವು RRR company open ಮಾಡಿರೋದೇ ಮಹಿಳೆಯರಿಗೋಸ್ಕರ, ಮಹಿಳೆಯರಿಗಾಗಿ, ಮಹಿಳೆಯರಿಂದ ಒಂದು ಬಿಸ್ನೆಸ್ ಇದು. ಯಾರೋ ಒಂದು ಮಹಿಳೆ ದುಡಿಬೇಕು ಅನ್ನೋ ಆಸೆ ಇರ್ತಾರೋ ಅನ್ನೋರು ನಮ್ಮ RRR ಬಂದ್ರೆ ಅವ್ರಿಗೊಂದು ಜೀವನ ರೂಪಿಸ್ಕೋಬಹುದು. ಈ ಬಿಸ್ನೆಸ್ ಅನ್ನ ಮಹಿಳೆಯರು ಮಾಡ್ಬೋದು, ಫಿಸಿಕಲ್ ಹ್ಯಾಂಡಿಕ್ಯಾಪ್ ಮಾಡ್ಬೋದು, ಮತ್ತೆ ಕಾಲೇಜ್ ಹುಡುಗರು ಮಾಡ್ಬೋದು, ಯಾರ್ ಬೇಕಾದ್ರೂ ಮಾಡ್ಬೋದು. ಅಂತ ಒಂದು ಅವಕಾಶ ಇದೆ. ಮತ್ತೆ ಫ್ರೀ ಡೆಲಿವರಿ ಇರುತ್ತೆ, ಫ್ರೀ ಟ್ರೈನಿಂಗ್ ಇರುತ್ತೆ, ಪ್ರತಿಯೊಂದು ಕೂಡ ನಮ್ಮ ಕಂಪನಿಯಿಂದ ಇದೆ. ಮತ್ತೆ
ಈ ಮಿಷಿನ್ ಅಲ್ಲಿ ನಿಮ್ಗೆ ಯಾವ್ಯಾವ ಹಾಕೋಬಹುದು ಅಂತ ಅಂದ್ರೆ ಸೀರೆಗಾದ್ರೂ ಕುರ್ತೀಸ್ಗಾಗಿರ್ಬೋದು, ಬ್ಲೌಸ್ ಆಗಿರ್ಬೋದು, ಶರ್ಟ್ ಆಗಿರ್ಬೋದು, ಫೋಟೋ ಫ್ರೇಮ್ embroidery ಮಾಡ್ಕೋಬಹುದು, ಕ್ಯಾಪ್ಸಿಗ್ ಮಾಡ್ಕೋಬಹುದು ಸರ್. ಟ್ರೆಂಡಿಂಗ್ ಅಲ್ಲಿ ನಡೀತಿರೋ ಎಲ್ಲಾ ಡಿಸೈನ್ಸ್ ಕೂಡ ಈ ಮಷೀನ್ ಅಲ್ಲಿ ಮಾಡ್ಕೋಬಹುದು ಸರ್.
ಮಾನ್ಯ ಪ್ರಧಾನಮಂತ್ರಿಯವರು ಒಂದು ಒಳ್ಳೆಯ ಸ್ಕೀಮ್ ಇಟ್ಟಿದ್ದಾರೆ, PMEGP loan, Mudra loan ಅಂತ. ಅದರಿಂದ ಕೂಡ 25% ಸಬ್ಸಿಡಿ ಕೂಡ ಸಿಗುತ್ತೆ. embroidery ಇಂಡಸ್ಟ್ರಿಯಲ್ಲಿ ಯಾರು ಕೊಡಕ್ಕಾಗಲ್ಲ ಅಂತ ಒಂದು ಆಫರ್, 1 ಇಯರ್ ವಾರಂಟಿ ಇರುತ್ತೆ, 3 ಇಯರ್ ಫ್ರೀ ಸರ್ವಿಸ್ ಸರ್. ಇವತ್ತಿನ ಜನ ಊಟ ಬಿಟ್ಟರೆ ಫ್ಯಾಷನ್ ಬಿಡಲ್ಲ.
ಹೌದು.
ಮನುಷ್ಯ ಎಲ್ಲಿ ಗಂಟೆ ಬಟ್ಟೆ ಹಾಕೋತಾನೋ ಅಲ್ಲಿ ಗಂಟೆ ಬಿಸ್ನೆಸ್ ಇದ್ದೇ ಇರುತ್ತೆ. ಇದು ಎವರ್ ಗ್ರೀನ್ ಬಿಸ್ನೆಸ್.
ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ನಿಮ್ RRR ಬಂದಿದ್ದೀನಿ ನಾನು.
ಹೌದು.
ಸರ್, ಎಲ್ಲಾನು ಆಫರ್ ಅಲ್ಲಿ ಕೊಡ್ತಾ ಇದೀನಿ ಅಂತ ಹೇಳಿದ್ರೆ ಫಸ್ಟ್ ಒಂದೊಂದಾಗಿ ನೀವು ತಿಳಿಸ್ಕೊಡಿ ಸರ್, ಯಾವ ತರ ಅಂತ.
ಖಂಡಿತ. ಸರ್, ಆಫರ್ ಏನಪ್ಪಾ ಅಂದ್ರೆ ನಮ್ಮ ತ್ರಿಬಲ್ ಅಲ್ಲಿ ಯಾವಾಗ್ಲೂ ಇದು ನಮ್ಮ ತ್ರಿಬಲ್ ಕಂಪನಿಯಲ್ಲಿ 365 ಡೇಸ್ ಆಫರ್ ಇರುತ್ತೆ. ನಾವು RRR company open ಮಾಡಿರೋದೇ ಮಹಿಳೆಯರಿಗೋಸ್ಕರ, ಮಹಿಳೆಯರಿಗಾಗಿ, ಮಹಿಳೆಯರಿಂದ ಒಂದು ಬಿಸ್ನೆಸ್ ಇದು. ಯಾರೋ ಒಂದು ಮಹಿಳೆ ದುಡಿಬೇಕು ಅನ್ನೋ ಆಸೆ ಇರ್ತಾರೋ ಅನ್ನೋರು ನಮ್ಮ RRR ಬಂದ್ರೆ ಅವ್ರಿಗೊಂದು ಜೀವನ ರೂಪಿಸ್ಕೋಬಹುದು. ಈ ಬಿಸ್ನೆಸ್ ಅನ್ನ ಮಹಿಳೆಯರು ಮಾಡ್ಬೋದು, ಫಿಸಿಕಲ್ ಹ್ಯಾಂಡಿಕ್ಯಾಪ್ ಮಾಡ್ಬೋದು, ಮತ್ತೆ ಕಾಲೇಜ್ ಹುಡುಗರು ಮಾಡ್ಬೋದು, ಯಾರ್ ಬೇಕಾದ್ರೂ ಮಾಡ್ಬೋದು. ಅಂತವ್ರಿಗೆ ಒಂದು ಒಳ್ಳೆ ಅವಕಾಶ ಇದೆ. ಮತ್ತೇನಪ್ಪ, ಈ ಬಿಸ್ನೆಸ್ ಮಾಡೋದಕ್ಕೆ ಕೆಲವರಿಗೆ ದುಡ್ಡು ಇರಲ್ಲ ಅಂತ ಹೇಳ್ತಾರೆ. 1 ಲಕ್ಷ ರೂಪಾಯಿ ಕೊಟ್ರೆ ಸಾಕು ಸರ್, ನಿಮ್ ಸಿಬಿಲ್ ಸ್ಕೋರ್ ಇರೋ ಅವಶ್ಯಕತೆ ಇಲ್ಲ. ಸಿಬಿಲ್ ಸ್ಕೋರ್ Zero ಆಗಿರ್ಲಿ, ನಾವು ನಮ್ಮ ಕಡೆ ವಿತ್ ಇನ್ 5 ಮಿನಿಟ್ಸ್ ಲೋನ್ ಮಾಡಿ ಕೊಡ್ತೀವಿ.
ಓಕೆ, ಮಷಿನ್ ಮೇಲೆ.
ಮಿಷಿನ್ ಮೇಲೆ.
ಓಕೆ,
ಅಂತ ಒಂದು ಅವಕಾಶ ಇದೆ. ಮತ್ತೆ ಫ್ರೀ ಡೆಲಿವರಿ ಇರುತ್ತೆ, ಫ್ರೀ ಟ್ರೈನಿಂಗ್ ಇರುತ್ತೆ, ಪ್ರತಿಯೊಂದು ಕೂಡ ನಮ್ಮ ಕಂಪನಿಯಿಂದ ಇದೆ. ಮತ್ತೆ ಏನಪ್ಪಾ ಅಂದ್ರೆ ಕೆಲವರಿಗೆ ಈ ಬಿಸ್ನೆಸ್ ಮಾಡಿದಾಗ ಈಗ ಗೌರ್ಮೆಂಟ್ ಏನಾದ್ರು ಸಪೋರ್ಟ್ ಇರುತ್ತಾ ಅಂತ ಕೇಳ್ತಾರೆ. ಖಂಡಿತವಾಗಿಯೂ ಮಾನ್ಯ ಪ್ರಧಾನಮಂತ್ರಿಯವರು ಒಂದು ಒಳ್ಳೆಯ ಸ್ಕೀಮ್ ಇಟ್ಟಿದ್ದಾರೆ, PMEGP loan, Mudra loan ಅಂತ. ಅದರಿಂದ ಕೂಡ 25% ಸಬ್ಸಿಡಿ ಕೂಡ ಸಿಗುತ್ತೆ. ಇಂಥ ಅವಕಾಶ ನಮ್ಮ ಬಿಸ್ನೆಸ್ ಅಲ್ಲಿ ಇದೆ. ಮತ್ತೇನಪ್ಪಾ ಅಂದ್ರೆ ನಮ್ಮ ಕಂಪನಿಯಲ್ಲಿ ಒಂದು ಹೊಸ ಆಫರ್ ತಂದಿದೀವಿ. ನಮ್ಮ embroidery ಇಂಡಸ್ಟ್ರಿಯಲ್ಲಿ ಯಾರು ಕೊಡಕ್ಕಾಗಲ್ಲ ಅಂತ ಒಂದು ಆಫರ್, 1 ಇಯರ್ ವಾರಂಟಿ ಇರುತ್ತೆ, 3 ಇಯರ್ ಫ್ರೀ ಸರ್ವಿಸ್.
3 ವರ್ಷ ಕೊಡ್ತೀರಾ?
3 ವರ್ಷ ಫ್ರೀ ಸರ್ವಿಸ್ ಕೊಡ್ತೀವಿ. ನೀವು ಎಷ್ಟು ಟೈಮ್ ಬೇಕಾದ್ರೆ ಕರೆದು ನೀವು ಮಿಷಿನ್ ರಿಪೇರಿ ಮಾಡಿಸ್ಕೋಬಹುದು, ಇಲ್ಲ ನಿಮ್ಗೆ ಏನೇ ಡೌಟ್ ಇದೆ ಕೇಳ್ಕೋಬಹುದು. ಈ ಇಂಡಸ್ಟ್ರಿಯಲ್ಲಿ ಯಾರು ಕೊಡಕ್ಕಾಗಲ್ಲ. ನಮ್ಮ ಆಸೆ ಏನಪ್ಪಾ ಅಂದ್ರೆ ಪ್ರತಿಯೊಂದು ಮಹಿಳೆಯು ಸ್ವಾವಲಂಬಿ ಆಗ್ಬೇಕು, ಪ್ರತಿಯೊಂದು ಮಹಿಳೆ ಓನರ್ ಆಗ್ಬೇಕು, ಅವಳ ಕಾಲದಲ್ಲಿ ನಿಂತ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಕಂಪನಿಯಲ್ಲಿ ಪ್ರತಿ ಟೈಮ್ ಆಫರ್ ಕೊಡ್ತಾ ಇದ್ದೀವಿ. ಒಳ್ಳೆ ಒಂದು ಅವಕಾಶ ಇದೆ. ದಯವಿಟ್ಟು ಯಾರಾದ್ರೂ ಒಂದು ಬಿಸ್ನೆಸ್ ಮಾಡ್ಬೇಕು ಅನ್ನೋ ಆಸೆ ಇರೋರು ಮನೆಯೊಳಗೆ ಇತ್ಕೊಂಡು, ಮನೇಲೆ ಇತ್ಕೊಂಡು ಬಿಸ್ನೆಸ್ ಮಾಡ್ಬೇಕಂದ್ರೆ ನಮ್ಮ ತ್ರಿಬಲ್ ಕಂಪನಿಗೆ ಜಾಯಿನ್ ಆಗಿ ನಿಯರೆಸ್ಟ್ ಬ್ರಾಂಚ್ಗೆ ವಿಸಿಟ್ ಮಾಡಿ ಇದೊಂದು ಒಳ್ಳೆ ಅವಕಾಶ ಎಲ್ಲ ಉಪಯೋಗಿಸ್ಕೋಬೇಕು ಅಂತ ನಾನು ಕೇಳ್ಕೊತೀನಿ.
ಸರ್, ಈಗ ನಮ್ ಕಡೆ ನಮ್ಗಿರೋರೆಲ್ಲ ಹಳ್ಳಿ ಜನರು, ರೈತರು, ರೈತ ಬಾಂಧವರೆಲ್ಲ.
ಹೌದು. ಹೌದು.
ಸೊ ಮಹಿಳೆಯರೆಲ್ಲ ಹಳ್ಳಿಯಲ್ಲಿ ಇದ್ಕೊಂಡೇ ದುಡಿಮೆ ಮಾಡ್ಕೋಬೋದಾ?
ಸರ್, ಅವ್ರ ಊರಲ್ಲಿ 3 ಮನೆ ಇದೆಯಾ, ಆರಾಮಾಗಿ 2,000 ರಿಂದ 3 ಸಾವಿರ ಸಂಪಾದನೆ ಮಾಡ್ಬೋದು.
ಪರ್ ಡೇ
100 ಮನೆ ಇದ್ರೆ ಸಾಕು, ಯಾವ ಸಿಟಿ ಬರೋ ಅವಶ್ಯಕತೆ ಇಲ್ಲ, ಯಾವ ಒಂದು ಪಟ್ಟಣದ ಅವಶ್ಯಕತೆ ಇಲ್ಲ. ಅವ್ರವ್ರಲ್ಲಿ ಇಟ್ಕೊಂಡು ಇರೋ ಜಾಗದಲ್ಲಿ, ಇದಕ್ಕೊಂದು ಯಾವ್ದೋ ಒಂದು GST ಬೇಕಾಗಿಲ್ಲ, ಶಾಪ್ ಬೇಕಾಗಿಲ್ಲ, ಅವ್ರ ಮನೆ ಇರೋ ಜಾಗದಲ್ಲಿ ಇಟ್ಕೊಂಡು ಅವ್ರವ್ರಲ್ಲೇ ಇಟ್ಕೊಂಡು 2,000 3 ಸಾವಿರ ಸಂಪಾದನೆ ಮಾಡೋ ಒಂದು ಒಳ್ಳೆ ಅವಕಾಶ ಇದೆ ಸರ್.
ಅಲ್ವಾ?
ಈಗ ಪ್ರತಿಯೊಂದು ಮಹಿಳೆಗೂ ದುಡಿಬೇಕು ಅನ್ನೋ ಆಸೆ ಇರುತ್ತೆ, ಬಟ್ ಹೊರಗಡೆ ಹೋಗಕ್ಕಾಗಲ್ಲ, ಇಲ್ಲ ಗಾರ್ಮೆಂಟ್ಸ್ ಹೋಗಿ 5-10 ಸಾವಿರ ದುಡಿಬೇಕು, ಬೇರೆ ಹತ್ರ ಒಂದು ಮಾತು ಕೇಳಬೇಕು. ಬಟ್ ಇಲ್ಲಿ ನೀವೇ ಓನರು, ನಿಮ್ದೇ ಕೆಲಸ, ನಿಮ್ದೇ ಟೈಮ್.
ನೀವೇ ಬಾಸು.
ಇಂಥ ಒಂದು ಅವಕಾಶ ಬೇರೆ ಯಾವ ಬಿಸ್ನೆಸ್ ಅಲ್ಲೂ ಮಾಡಕ್ಕಾಗಲ್ಲ.
ಹೌದು.
ಹಂಗಾಗಿ ಪ್ರತಿಯೊಂದು ಮಹಿಳೆ ಇದನ್ನ ಉಪಯೋಗಿಸ್ಕೋಬೇಕು ಸರ್.
ಓಕೆ ಸರ್, ಈಗ ನೀವು ಫೈನಾನ್ಸ್ ಅನ್ನೋ ವಿಚಾರದಲ್ಲಿ ಸಿಬಿಲ್ ಇಲ್ಲ ಅಂದ್ರೂ ಕೊಡ್ತಾ ಅಂತ ಹೇಳಿದ್ರೆ, ಸೊ ಅವರು ಈಗ 1 ಲಕ್ಷ ಪೇಮೆಂಟ್ ಕೊಟ್ಕೊಂಡು ಮಷಿನ್ ತಗೊಂಡು ತಿಂಗಳ ತಿಂಗಳ ದುಡಿಮೆ ಮಾಡಿ ಕೊಡ್ಬೋದಲ್ವಾ?
ಹಾ, ಹೌದು ಹೌದು ಸರ್. ಸರ್ ನೋಡಿ, ಈಗ 1 ಲಕ್ಷ ದುಡ್ಡು ಕಟ್ಟಿ, ಡೌನ್ ಪೇಮೆಂಟ್ ಕಟ್ಟಿ, ನಿಮ್ದು ಸಿಬಿಲ್ ಸ್ಕೋರ್ 0 ಇದೆಯಾ, ಏನ್ ತೊಂದರೆ ಇಲ್ಲ, ಬರೀ ಸಿಂಪಲ್ ಡಾಕ್ಯುಮೆಂಟ್ ಕೊಡಿ, ನಾವು ವಿತ್ ಇನ್ 5 ಮಿನಿಟ್ಸ್ ಲೋನ್ ಅಪ್ರೂವ್ ಮಾಡಿ ಕೊಡ್ತೀವಿ. ನೀವು ದುಡಿದು ನೀವು ಇಟ್ಕೊಂಡು ನಮಗೆ ಕಟ್ಟಿ. ಇಂಥ ಅವಕಾಶ ಯಾರು ಸರ್ ಕೊಡ್ತಾರೆ?
ಓಕೆ, EMI ತರ.
ಯಾವ ಕಂಪನಿ ಕೊಡ್ತಾರೆ ಸರ್? ಸರ್ ಇವತ್ತಿನ ಜನ ಊಟ ಬಿಟ್ಟರೆ ಫ್ಯಾಷನ್ ಬಿಡಲ್ಲ.
ಹೌದು
ಮನುಷ್ಯ ಎಲ್ಲಿ ಗಂಟೆ ಬಟ್ಟೆ ಹಾಕೋತಾನೋ ಅಲ್ಲಿ ಗಂಟೆ ಬಿಸ್ನೆಸ್ ಇದ್ದೇ ಇರುತ್ತೆ. ಇದು ಎವರ್ ಗ್ರೀನ್ ಬಿಸ್ನೆಸ್, ವರ್ಷದ 365 ದಿನ ನಡೆಯುವಂತ ಬಿಸ್ನೆಸ್ ಈ embroidery ಬಿಸ್ನೆಸ್.
ಹೌದು.
ಹಂಗಾಗಿ ಈ ಬಿಸ್ನೆಸ್ಗೆ ನೋ ಸೀಸನ್, ನೋ ಲಾಸ್. ಇದಕ್ಕೆ ಎಜುಕೇಶನ್ ಬೇಕಾಗಿಲ್ಲ ಸರ್. ನೀವೊಂದು ನಾನು ಓನರ್ ಆಗ್ಬೇಕು, ನಾನು ದುಡಿಬೇಕು ಅನ್ನೋ ಆಸೆ ಇದ್ರೆ ಸಾಕು, ಛಲ ಇರ್ಬೇಕು, ನಾನು ದುಡಿತೀನಿ ಅನ್ನೋ ಛಲ ಇದ್ರೆ ಬಿಸ್ನೆಸ್ ಮಾಡೋದಕ್ಕೆ ಎಜುಕೇಶನ್ ಬೇಕಾಗಿಲ್ಲ, ಏಜ್ ಲಿಮಿಟ್ ಇಲ್ಲ, ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ, ಯಾರ್ ಬೇಕಾದ್ರೆ ಮಾಡ್ಬೋದು.
ಛಲ
ಮೇನ್ ಒಂದೇ ಒಂದು, ನಾನು ದುಡಿಬೇಕು ಅನ್ನೋ ಆಸೆ ಇರ್ಬೇಕು, ಛಲ ಇರ್ಬೇಕು, ಅಂತವ್ರು ಮಾತ್ರ ಈ ಬಿಸ್ನೆಸ್ ಮಾಡ್ಬೋದು.
ಛಲ ಇರ್ಬೇಕು.
ಇದು ಪ್ರತಿಯೊಬ್ರು ಕೂಡ ಮಾಡಿ ಪ್ರತಿಯೊಂದು ದುಡ್ಡು ಸಂಪಾದನೆ ಮಾಡ್ಬೋದು ಸರ್.
ಸರ್, ಕೊನೆಯದಾಗಿ ಇದಕ್ಕೇನಾದ್ರು ತರಬೇತಿ ಕೊಡ್ತೀರಾ ಸರ್? ಸ್ವಲ್ಪ ಏನಾದ್ರು ಹೆಲ್ಪ್ ಆಗುತ್ತೆ?
ಸರ್ ಈಗ ನೋಡಿ, ನಮ್ಮ ಆಫೀಸ್ಗೆ ಬಂದ್ರೆ, ನಿಯರೆಸ್ಟ್ ಬ್ರಾಂಚ್ ಬಂದ್ರೆ ಒಂದ್ ವಾರ ಫ್ರೀ ಟ್ರೈನಿಂಗ್ ಇರುತ್ತೆ.
ಒಂದು ವಾರ ಕೊಡ್ತೀರಿ?
ಒಂದ್ ವಾರ ಫ್ರೀ ಟ್ರೈನಿಂಗ್. ಸಪೋಸ್ ಬರಕಾಗಿಲ್ಲ, ಮನೇಲಿ ಮಕ್ಳಿದ್ದಾರೆ, ಇಲ್ಲ ವಯಸ್ಸಾಗಿದ್ದಾರೆ ಇದ್ದಾರೆ, ದೂರ ಆಗುತ್ತೆ ಅನ್ನೋರು ಅವ್ರ ಮನೆಗೆ ಹೋಗಿ 2ರಿಂದ 3 ದಿನ ಯಾವ ಲ್ಯಾಂಗ್ವೇಜ್ ಬೇಕು ಆ ಲ್ಯಾಂಗ್ವೇಜ್ ಅಲ್ಲಿ ಅಲ್ಲೇ ಟ್ರೈನಿಂಗ್ ಕೊಡ್ತೀವಿ, ಅಲ್ಲೇ ಟ್ರೈನಿಂಗ್ ಕೊಡ್ತೀವಿ.
ಅಲ್ಲೇ ಟ್ರೈನಿಂಗ್ ಕೊಡ್ತೀರಿ?
1 ರೂಪಾಯಿ ದುಡ್ಡಿಲ್ಲ ಸರ್, ಫ್ರೀ.
ಓಕೆ, ಫ್ರೀ
ಇದೆಲ್ಲ ಫ್ರೀ, ಯಾವ್ದು ದುಡ್ಡಿಲ್ಲ.
ಅಲ್ವಾ?
ಹೌದು
ಮಷಿನ್ ಬಗ್ಗೆ ಏನಂತ ಹೇಳ್ತಾರ?
ಸರ್. ಈ ನಮ್ಮ ತ್ರಿಬಾರ್ embroidery machine ನಿಮ್ ಮನೇಲಿ ಇದ್ರೆ ಒಬ್ಬ ಇಂಜಿನಿಯರ್ ಇದ್ದಂಗೆ, ಒಬ್ಬ ಇಂಜಿನಿಯರ್ ಏನ್ 50,000 ದುಡಿತಾನೋ ಆ ದುಡಿಮೆ ನಮ್ಮ ತ್ರಿಬಲ್ embroidery machine ಮಾಡಿ ಕೊಡುತ್ತೆ. ಹಂಗಿದ್ದಾಗ ಈ ಬಿಸ್ನೆಸ್ ಯಾಕೆ ಸರ್ ಮಾಡಬಾರ್ದು?
ಖಂಡಿತ ಸರ್,
ಸರ್ ಇವಾಗ ಆಲ್ರೆಡಿ ನಮ್ ತ್ರಿಬಲ್ ಆರ್ಗೆ ತುಂಬಾ ಕಸ್ಟಮರ್ಸ್ ಬರ್ತಾ ಇದ್ದಾರೆ, ತುಂಬಾ ಕಸ್ಟಮರ್ ತಗೊಂಡು ಹ್ಯಾಪಿ ಕಸ್ಟಮರ್ಸ್ ತುಂಬಾ ಜನ ಇದ್ದಾರೆ. ಬಟ್ ಏನಂದ್ರೆ ಇವತ್ತೊಂದು ಲಿಮಿಟೆಡ್ ಆಫರ್ ಇದೆ ಒಂದು, ಯಾಕೆಂದ್ರೆ 1 year warranty, 3 years free service ಯಾರು ಕೊಡಕ್ಕಾಗಲ್ಲ, ಯಾಕೆಂದ್ರೆ ನಮ್ಗೆ ತುಂಬಾ ಎಕ್ಸ್ಪೆನ್ಸಿವ್ ಇರುತ್ತೆ. ಬಟ್ ಇದು ಚಾಲೆಂಜ್ ಆಗಿ ನಾವು ಮಾಡ್ತಾ ಇರೋದು, ನಮ್ಮ ಕಸ್ಟಮರ್ಗಳಿಗೆ ಅನುಕೂಲ ಆಗಲಿ ಅಂತ ನಾವು ನಮ್ಮ ಕಂಪನಿಯಿಂದ ಒಂದು ಸ್ಪೆಷಲ್ ಆಫರ್ ಕೊಡ್ತಾ ಇದೀವಿ. ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಬೇಗ ಆದಷ್ಟು ಬೇಗ ಬಂದು ಮಿಷಿನ್ ಬುಕ್ ಮಾಡ್ಕೊಳ್ಳಿ.
ಬೇಗ.
ಯಾಕೆಂದ್ರೆ ಇದೊಂದು ಒಳ್ಳೆ ಅವಕಾಶ. 3 years free service ಅಷ್ಟು ಈಸಿ ಇಲ್ಲ, ಯಾರು ಬೇರೆ ಬ್ರ್ಯಾಂಡ್ ಕೊಡಕ್ಕಾಗಲ್ಲ, ನಾವು ಕೊಡ್ತಾ ಇದೀವಿ.
ಹೌದು. ಹಾಯ್ ಮೇಡಮ್, ನಮಸ್ತೆ.
ನಮಸ್ತೆ ಸರ್. ಮಿಷಿನ್ ಇದ್ರೆ ಸಾಕು ಸರ್, ನಿಮ್ಗೆ ದುಡಿಯೋ ಗಂಡಸು ಮನೇಲೇ ಇದ್ರೆ ಅಂತ ತಿಳ್ಕೊಬಹುದು ನೀವು. ಈ ಮಿಷಿನ್ ಅಲ್ಲಿ ನಿಮ್ಗೆ ಯಾವ್ಯಾವ ಹಾಕೋಬಹುದು ಅಂತ ಅಂದ್ರೆ ಸೀರೆಗಾದ್ರೂ ಇರ್ಬೋದು, ಕುರ್ತೀಸ್ಗಾಗಿರ್ಬೋದು, ಬ್ಲೌಸ್ ಆಗಿರ್ಬೋದು, ಶರ್ಟ್ ಆಗಿರ್ಬೋದು, ಫೋಟೋ ಫ್ರೇಮ್ embroidery ಮಾಡ್ಕೋಬಹುದು, ಕ್ಯಾಪ್ಸಿಗ್ ಮಾಡ್ಕೋಬಹುದು ಸರ್. ಟ್ರೆಂಡಿಂಗ್ ಅಲ್ಲಿ ನಡೀತಿರೋ ಎಲ್ಲಾ ಡಿಸೈನ್ಸ್ ಕೂಡ ಈ ಮಷೀನ್ ಅಲ್ಲಿ ಮಾಡ್ಕೋಬಹುದು ಸರ್ ನೀವು.
ಮಾರ್ಕೆಟ್ ಅಲ್ಲಿ ಅಂತೂ ತುಂಬಾ ಡಿಮ್ಯಾಂಡ್ ಇದೆ ಇದಕ್ಕೆಲ್ವಾ ಎಂಬ್ರಾಯ್ಡರಿಗೆ?
ಹೌದು ಸರ್, ಹೌದು, ಹೌದು ಸರ್, ತುಂಬಾ embroidery, ಇದು embroidery ಮಿಷಿನ್ಗೆ ತುಂಬಾನೇ ಡಿಮ್ಯಾಂಡ್ ಇದೆ. ಮತ್ತೆ ನೀವು ಹೊರಗಡೆ ನೀವು ಕೊಟ್ಟಿ ಮಾಡ್ಸ್ಕೊಂತೀನಿ ಅಂತಂದ್ರೆ 5-6 ಸಾವಿರ ಬೇಕು. ನೀವು ಇದನ್ನ ಮಿಷಿನ್ ತಗೊಂಡ್ರೆ ಸಾಕು ಸರ್, 5-6 ಸಾವಿರ ನೀವು ಮನೇಲೆ ಸಂಪಾದನೆ ಮಾಡ್ಕೋಬಹುದು ಸರ್.
ಅವ್ರ ಊರಲ್ಲೇ.
ಹೌದು ಸರ್, ಸ್ವಾವಲಂಬಿಯಾಗಿ ಮಹಿಳೆಯರು ಈ ಮಿಷಿನ್ ಇದ್ರೆ ಸಾಕು ಸರ್, ಸ್ವಾವಲಂಬಿಯಾಗಿ ಅವ್ರನ್ನ ಜೀವನ ಸಾಗಿಸ್ಕೋಬಹುದು ಸರ್. ಬನ್ನಿ ಸರ್, ಅದ್ರಲ್ಲಿ ಯಾವ್ಯಾವ ತರ ನಾವು ಡಿಸೈನ್ಸ್ ನ ಹಾಕಿದೀವಿ ಅಂತ ತೋರಿಸ್ತೀವಿ. ಇದ್ ನೋಡ್ಬೋದು ಸರ್, ಇದು ಕಟ್ ವರ್ಕ್ ಇದು ಸರ್.
ಓಕೆ ಓಕೆ, ಬ್ಲೌಸ್ಗೆ ಇದು.
ಹೌದು ಸರ್, ಬ್ಲೌಸಿಗೆ ಹಾಕಿರೋದು.
ಓಕೆ
ಇದ್ ನೋಡ್ಬೋದು ಸರ್, ಫುಲ್ ಥ್ರೆಡ್ ವರ್ಕ್ ಅಲ್ಲೇ ಬಂದಿರೋದು ಸರ್ ಇದು.
ಓಕೆ,
ಸರ್ ಇದ್ ನೋಡ್ಬೋದು, ನಮ್ಮ ಮಿಷಿನ್ ಅಲ್ಲಿ ಬೀಡ್ಸ್ ವರ್ಕ್ ಕೂಡ ಹಾಕೋಬಹುದು ಸರ್ ನಾವು.
ಬೀಡ್ಸ್ ವರ್ಕ್ ಹಾಕೋಬಹುದು.
ಹೌದು ಸರ್, ಹೌದು ಹೌದು ಸರ್.
ಓಕೆ, ನೆಕ್ಸ್ಟ್ ಯಾವ ತರ ಮೇಡಮ್?
ಇದ್ ನೋಡಿ ಸರ್, ತುಂಬಾ ಚೆನ್ನಾಗಿ ಬಂದಿದೆ ಹರಿ ವರ್ಕ್ ಸರ್ ಇದು.
ಓ ಹೋ, ಮಷೀನ್ ಅಲ್ಲ ಮೇಡಮ್ ಇದೆಲ್ಲ?
ಹೌದು ಸರ್, ಹೌದು, ಇವೆಲ್ಲ ಮಷೀನ್ ಅಲ್ಲಿ ಹಾಕಿರೋದು ಸರ್.
ಈ ತರ ಮಾಡ್ಕೋಬಹುದಾ?
ಹೌದು ಸರ್, ಮಾಡ್ಕೋಬಹುದು ಸರ್.
ಓಕೆ, ನಾರ್ಮಲ್ ಬ್ಲೌಸ್ಗೆ ಅಂತೂ ಕಡಿಮೆ ಇರುತ್ತೆ, ಈ ತರ ಮಾಡಿದ ಮೇಲೆ ಅಂತೂ ಫುಲ್ ಡಿಮ್ಯಾಂಡ್ ಆಗುತ್ತಲ್ವಾ?
ಹೌದು ಸರ್, ಹೌದು ಹೌದು.
ಓಕೆ, ಫ್ಯಾಷನ್ ಅಂದ್ರೆ ಪ್ರತಿಯೊಬ್ಬರು ಮಹಿಳೆಯರಿಗೆ ನಾವು ಚೆನ್ನಾಗಿ ಕಾಣ್ಬೇಕನ್ನೋ ಕನಸು ಇದ್ದೇ ಇರುತ್ತಲ್ವಾ?
ಇದ್ ನೋಡ್, ಹೌದು ಸರ್.
ಓಕೆ, ನೆಕ್ಸ್ಟ್ ಯಾವ ತರ ಮೇಡಮ್?
ಸರ್ ಇದ್ ನೋಡ್ಬೋದು ನೀವು, ಆರ್ಗೆನ್ಸಾ ಕ್ಲಾತ್ ಸರ್ ಇದು.
ಓ,
ಇಷ್ಟು ತೆಳುವಾಗಿರೋ ಬಟ್ಟೆ ಮೇಲೆ ಕೂಡ ಮಾಡ್ಕೋಬಹುದು ಸರ್.
ಇಷ್ಟು ತೆಳುವಾಗಿರೋ ಬಟ್ಟೆ ಮೇಲೆ ಮಾಡ್ಕೋಬೋದಾ?
ಹೌದು ಸರ್.
ಓ ಗ್ರೇಟ್ ಮೇಡಮ್. ನೆಕ್ಸ್ಟ್ ಯಾವ ತರ?
ಇದ್ ನೋಡಿ ಸರ್, ಇದು ಕಟ್ ವರ್ಕ್ ಸರ್. ಈಗಂತೂ ಈ ಡಿಸೈನ್ ಅಂತೂ ಫುಲ್ ಟ್ರೆಂಡಿಂಗ್ ಅಲ್ಲಿ ಇದೆ ಸರ್ ಈ ಡಿಸೈನ್.
ಓ, ಮಷೀನ್ ಅಲ್ಲೇ ಮಾಡಿರೋದು ಇದನ್ನು?
ಹೌದು ಸರ್, ನಮ್ಮ ಮಷೀನ್ ಅಲ್ಲೇ ಮಾಡಿರೋದು ಸರ್ ಇದನ್ನ.
ಓಹೋ ಹೋ, ನಾರ್ಮಲ್ ಬಟ್ಟೆಗೆ ಈ ತರ ಡಿಸೈನ್ ಮಾಡಿದ್ರೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತಲ್ವಾ?
ಹೌದು ಸರ್.
ಓಕೆ, ನೆಕ್ಸ್ಟ್ ಯಾವ ತರ?
ಸರ್ ಇದ್ ನೋಡ್ಬೋದು ನೀವು, ಎಷ್ಟು ದಿಪ್ಪಾಗಿ ಬಂದಿದೆ ಈ ಡಿಸೈನ್ ಅಂತ. 3D work sir ಇದು.
ಓಕೆ, 3D work.
ಹೌದು ಸರ್.
ಓಕೆ
ಇಲ್ಲಿ ನೋಡಿ ಸರ್, ಫುಲ್ ಟ್ರೆಂಡಿಂಗ್ ಅಲ್ಲಿರೋ ಎಲ್ಲ ಡಿಸೈನ್ಸ್ ಇರುತ್ತೆ ಸರ್. ನೋಡ್ಬೋದು ಸರ್ ನೀವು, ದೇವ್ರ ಫೋಟೋ ಆಗಿರ್ಬೋದು, ಮತ್ತೆ ಆಕ್ಟರ್ಸ್ ಗಳಾಗಿರ್ಬೋದು. ಅಲ್ಲಿ ನೋಡ್ಬೋದು ನೀವು ಲಾಸ್ಟ್ ಅಲ್ಲಿ ನೇಚರ್ ಫೋಟೋ ಎಷ್ಟ್ ಚೆನ್ನಾಗಿ ಬಂದಿದೆ ಸರ್. ಇವೆಲ್ಲ ನಮ್ಮ ಮಿಷಿನ್ ಅಲ್ಲೇ ಮಾಡಿರೋದು ಸರ್. ಇದು ನಾರ್ಮಲ್ ಬಟ್ಟೆ ನೀವು ತಗೊಂತೀನಿ ಅಂದ್ರೆ ಬರೀ 70 ರೂಪಾಯಿ ಸರ್.
ಅಲ್ವಾ?
ನೀವು ಇದು ಡಿಸೈನ್ ಬಿದ್ಮೇಲೆ ಇದು 400ರಿಂದ 500ಕ್ಕೆ ಹೋಗುತ್ತೆ ಸರ್ ಇದು.
ಡಿಸೈನ್ ಮಾಡಿದ್ಮೇಲೆ ಅಲ್ವಾ?
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್.
ನಾರ್ಮಲ್ ಬಟ್ಟೆಗೆ ಡಿಸೈನ್ ಮಾಡಿದ್ಮೇಲೆ ಬೆಲೆ ಬಂತಲ್ವಾ? ಓಕೆ
ಸರ್ ಈಗ ಎಲ್ಲಾರ ಕೈಲೂ ಸ್ಮಾರ್ಟ್ ಫೋನ್ ಇದೆ, ಸ್ಮಾರ್ಟ್ ಫೋನ್ ಯೂಸ್ ಮಾಡಕ್ ಎಲ್ಲರಿಗೂ ಬರುತ್ತೆ. ಜಸ್ಟ್ ಇಲ್ಲಿ ನಾಲ್ಕೇ ನಾಲ್ಕು ಆಪ್ಷನ್ ಸರ್ ಕಾಣಿಸ್ತಾ ಇದೆ ನಿಮ್ಗೆ, ಜಸ್ಟ್ 4 ಆಪ್ಷನ್ ಸರ್ ಇದ್ರಲ್ಲಿ ಅಷ್ಟೇ ಸರ್ ಈ ಮಾನಿಟರ್ ಅಲ್ಲಿ.
ಓಕೆ, ನಾಲ್ಕು ಆಪ್ಷನ್ಸ್ ಅಷ್ಟೇ. ಓಕೆ ಮೇಡಮ್, ಅವ್ರಿಗೆ ಏನಾದ್ರು ತರಬೇತಿ ಕೊಡ್ತಾರೆ ಏನಾದ್ರು ಮಷಿನ್ ತಗೊಂಡ್ಮೇಲೆ?
ಆ ಸರ್, ನಮ್ಮಲ್ಲೇ ಒಂದ್ ವಾರ ಟ್ರೈನಿಂಗ್ ಇರುತ್ತೆ ಸರ್ ನಿಮಗೆ.
ಆನ್ ಮಾಡಿ ತಿಳಿಸ್ಕೊಡಿ ಯಾವ ತರ ಇದೆ ಅಂತ. ಸಿಂಪಲ್ ಅಂತ ಹೇಳಿದ್ರೆ ಯಾವ ತರ ಇದೆ?
ಬನ್ನಿ ಸರ್ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ ಸರ್, ನಾಲ್ಕೇ ನಾಲ್ಕು ಆಪ್ಷನ್ಸ್ ಇರೋದು.
ಓಕೆ
ಫಸ್ಟ್ನೇ ಆಪ್ಷನ್ಗೆ ಹೋಗಿ ನೀವು ಯಾವ ಇಮೇಜ್ ಬೇಕೋ ಆ ಇಮೇಜ್ ನ ಸೆಲೆಕ್ಟ್ ಮಾಡ್ಕೋಬೇಕು ಸರ್.
ಓಕೆ,
ಸೆಕೆಂಡ್ನೇ ಆಪ್ಷನ್ಗೆ ಹೋಗಿ ನಾವು ತಗೊಂಡಿರೋ ಡೈರೆಕ್ಷನ್ ಚೆನ್ನಾಗಿ ಕರೆಕ್ಟ್ ಆಗಿದೆ ಅಂತ ನೋಡ್ಕೋಬೇಕು. ನಾವು ಒಬ್ರಿಗೆ ಡಿಸೈನ್ ಡೈರೆಕ್ಷನ್ ಈ ಕಡೆ ಬೇಕಾಗಿರುತ್ತೆ, ಆಗ ಆ ಕಡೆ ಬೇಕಾಗಿರುತ್ತೆ. ಯಾವ ಕಡೆ ಬೇಕು ಅಂತ ಫಸ್ಟ್ ನಾವು ಡೈರೆಕ್ಷನ್ ಅನ್ನು ನೋಡ್ಕೊಂಡು ಡೈರೆಕ್ಷನ್ ಎಲ್ಲ ಸೆಲೆಕ್ಟ್ ಆದ್ಮೇಲೆ ಥರ್ಡ್ ಆಪ್ಷನ್ ಹೋಗಿ ಕಲರ್ ಸೆಲೆಕ್ಷನ್ ಸರ್. ಇಲ್ಲಿ ನೋಡ್ಬೋದು ನೀವು, ಕಲರ್ ಆಪ್ಷನ್ಸ್ ಕೂಡ ಇದೆ ಇಲ್ಲಿ.
ಓಕೆ,
ಕಲರ್ ಆಪ್ಷನ್ ನ ಕೊಡ್ಕೊಂಡು
ಯಾವ ಕಲರ್ ಬೇಕು ಆ ಕಲರ್ನ ಚೂಸ್ ಮಾಡ್ಕೋಬೋದಲ್ವಾ ಮೇಡಮ್?
ಯಾಕ ನಾವು ತಗೊಂಡಿರೋ ಇಮೇಜ್ ಕಾಣಿಸುತ್ತೆ.
ಓಕೆ,
ಕಾಣಿಸಾದ್ಮೇಲೆ ಜಸ್ಟ್ ಹಿಂಗ್ ಸ್ಟಾರ್ಟ್ ಬಟನ್ ಕೊಟ್ರೆ ಸಾಕು ಸರ್, ಸ್ಟಾರ್ಟ್ ಆಗುತ್ತೆ.
ಓ ಇಷ್ಟ ಸಿಂಪಲ್.
ಸಿಂಪಲ್ ನೋಡಿ ಸರ್, ಈಗ ಹೆಂಗ್ ಸ್ಟಾರ್ಟ್ ಆಗಿದೆ ಸರ್. ಇದು ವರ್ಕ್ ಮುಗಿಯೋ ಮಟನು ಸರ್, ನೀವ್ ಎಲ್ಗೂ ಇದ್ರ ಮುಂದೆನೆ ಕುತ್ಕೋಬೇಕು ಅಂತ ಏನಿಲ್ಲ, ನಿಂತ್ಕೋಬೇಕು ಅಂತ ಏನಿಲ್ಲ. ಇಲ್ಲಿ ಚೇರ್ ಮೇಲೆ ಕುತ್ಕೊಂಡು ಕೂಡ, ಇಲ್ಲ ಅಂದ್ರೆ ಮನೆ ಕೆಲಸ ಮಾಡ್ಕೊಂಡು ಮಕ್ಳು ನೋಡ್ಕೊಂಡು ನೀವೇನ್ ಕೆಲಸ ಇರುತ್ತೆ ಅದು ಮಾಡ್ಕೊಂಡು ಬಂದು ಕೂಡ ನೋಡ್ಕೋಬಹುದು ಸರ್ ನೀವು. ಸರ್ ಮಿಷಿನ್ ತಗೊಂಡ್ರೆ ಅವ್ರಿಗೆ ಬೇಸಿಕ್ ಏನೇನ್ ತಗೋಬೇಕು ಅಂತ ಇಂಗ್ರೀಡಿಯೆಂಟ್ಸ್ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ನೀವು ಏನೇನ್ ಆಕ್ಸೆಸರೀಸ್ ನಾವು ನಿಮ್ಗೆ ಫ್ರೀ ಕೊಡ್ತಾ ಇದೀವಿ ಅಂತ ತೋರಿಸ್ತೀವಿ ಬನ್ನಿ ಸರ್.
ಓಕೆ
ಹಳ್ಳಿಲಿ ಇರೋರ್ಗೆ ಬ್ಯಾಕಪ್ಗೆ ಕರೆಂಟ್ ಕೊಡ್ತಾ UPS ಕೊಡ್ತಾ ಇದೀವಿ ಸರ್. ಕರೆಂಟ್ ಹೋಗಿ ಬಂದು ಮಾಡ್ತಾ ಇರುತ್ತೆ ಹಳ್ಳಿ ಕಡೆ ಇರೋರಿಗೆ. ಸೊ ಅದಕ್ಕೋಸ್ಕರನೇ ನಾವು UPS ನ ಕೊಡ್ತಾ ಇದೀವಿ ಸರ್ ನಿಮಗೆ.
ಓಕೆ
ಸೊ ನಾವು ಬಾಬಿನ್ ದಾರ ಮತ್ತೆ ಬಾಬಿನ್ ವೈಂಡಿಂಗ್ ಮಿಷಿನ್, ಜರೀಸ್ಗಳು, ಥ್ರೆಡ್ಸ್ಗಳು, ಮಿರರ್ ಶೀಟು, 7 ಬುಕ್ಸ್ ಗಳು ನೀವು ಆಗ್ಲೇ ನೋಡಿರ್ಬೋದು.
ಓಕೆ
ಫೋಟೋ ಫ್ರೇಮ್ಸ್ ಗಳನ್ನ ನಾವು ಫೋಟೋ ಲೋಗೋಸ್ ಗಳೆಲ್ಲ ಅದ್ರ ಇದ್ರಲ್ಲೇ ಮಾಡ್ಕೋಬಹುದು ಸರ್.
ಓಕೆ,
ಅದನ್ನೆಲ್ಲ ಕೊಡ್ತಾ ಇದೀವಿ ಸರ್ ನಾವು.
ಇದ್ರ ಜೊತೆನೆ ಕೊಡ್ತಾ ಇದೀರಲ್ಲ?
ಹೌದು ಸರ್, ಮಿಷಿನ್ ವಿತ್ ಮಿಷಿನ್ ಜೊತೆನೆ ಕೊಡ್ತಾ ಇದೀವಿ ನಾವು ಸರ್ ನೀವೆಲ್ಲ.
ಓಕೆ, ಯಾರೇ ತಗೊಳ್ಳಿ ಕೊಡ್ತೀರಿ ಪ್ರತಿಯೊಬ್ಬರಿಗೆ?
ಯಾರೇ ತಗೊಂಡ್ರು ಪ್ರತಿ ಒಬ್ರು ಕೊಡ್ತೀವಿ ಸರ್ ನಾವ್ ಇದನ್ನ.
ಯಾವ್ಯಾವ ಮಾಡಲ್ ಇದೆ ನಿಮ್ಮ ಹತ್ರ ಮಷಿನ್ಗಳು? ಸೊ ಯಾವ ತರ ಅಪ್ಗ್ರೇಡ್ ಇದೆ ಎಲ್ಲ ತಿಳಿಸ್ಕೊಡಿ.
ಸರ್, ಇದು ಬಂದ್ಬಿಟ್ಟು ನಿಮ್ಗೆ ಬಟರ್ಫ್ಲೈ ಮಾಡಲ್ ಸರ್, 6G.
ಹಾ.
ನೋಡ್ಬೋದು, ನಿಮ್ಗೆ ಎಲ್ಲಾ ಮಾಡೆಲ್ ಅಲ್ಲೂ ಒಂದೇ ತರ ಮಾನಿಟರ್ ಇರುತ್ತೆ ಸರ್.
ಓಕೆ.
ನಾಲ್ಕೇ ನಾಲ್ಕು ಆಪ್ಷನ್ಸ್ ಇರುತ್ತೆ ಸರ್. ಜಾಸ್ತಿ ಈ ಮಿಷಿನ್ ತಗೊಂಡ್ರೆ ಬೇರೆ ಆಪ್ಷನ್ಸ್ ಇರುತ್ತೆ, ಇನ್ನೊಂದು ಮಿಷಿನ್ ತಗೊಂಡ್ರೆ ಬೇರೆ ಆಪ್ಷನ್ಸ್ ಇರುತ್ತೆ ಅಂತ ಏನೋ ಇಲ್ಲ ಸರ್. ಒಂದೇ ಮಾನಿಟರ್ ಸಿಸ್ಟಮ್ ಕೊಟ್ಟಿರ್ತೀವಿ, ಒಂದೇ ತರ ಆಪ್ಷನ್ಸ್ ಕೂಡ ಇರುತ್ತೆ ಸರ್. ಇದು ನಿಮ್ಗೆ ಬಂದ್ಬಿಟ್ಟು ಆಟೋಮೆಟಿಕ್ ಸ್ಟಿಚಿಂಗ್ ಇರುತ್ತೆ ಸರ್, ಆಟೋಮೆಟಿಕ್ ಟ್ರಿಮ್ಮಿಂಗ್ ಇರುತ್ತೆ ಸರ್.
ಓಕೆ
ಒಂದ್ ಬೈ ಒಂದ್ ಸ್ಟಿಚಿಂಗ್ ಅದೇ ತಗೊಳ್ತಾ ಇರುತ್ತೆ ಸರ್, ಕಲರ್ ಬೈ ಕಲರ್ ತಗೊಳ್ತಾ ಇರುತ್ತೆ ಸರ್.
ಓಕೆ ಓಕೆ, ಇದು ಯಾವ ತರ?
ಇದು ಬಂದ್ಬಿಟ್ಟು ನಿಮ್ಗೆ ಬಟರ್ಫ್ಲೈ ಮಾಡಲ್ ಸರ್. ಇದು ಬಂದ್ಬಿಟ್ಟು ನಿಮ್ಗೆ double headed model sir ಇದು.
Double headed.
ಹೌದು ಸರ್, ಅಟ್ ಎ ಟೈಮ್ ಎರಡು ಬ್ಲೌಸ್, ಎರಡು ತೋಳ್ಗಳು ಒಂದೇ ಸತಿ ಸ್ಟಿಚ್ ಮಾಡುತ್ತೆ ಸರ್. ನೀವು ನೋಡಿ.
ಹೆಡೆಡ್.